ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಬೈಚಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೈಚಿಬಾಳ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ 14.4.2025 ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡಿರುವುದಿಲ್ಲ. ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೈಚಬಾಳ ಗ್ರಾಮದಲ್ಲಿ ಮೂರು ಅಂಗನವಾಡಿ ಕೇಂದ್ರಗಳಿದ್ದು, ಮೂರು ಅಂಗನವಾಡಿ ಕೇಂದ್ರಗಳಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡಿರುವುದಿಲ್ಲ. ಪೂಜೆ ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ಇನ್ನೂ ಟೈಮ್ ಆಗಿಲ್ಲ, ಆವಾಗ ಮಾಡ್ತೀನಿ, ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾರೆ. ಜಾತಿವಾದಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ ಅಂತ ಮಹಾನ್ ವ್ಯಕ್ತಿಗೆ ಅವಮಾನ ಮಾಡಿದವರಿಗೆ ಸರಿಯಾದ ಕಾನೂನು ಕ್ರಮ ಜರುಗಿಸಿ ಸರ್ಕಾರದ ನೌಕರಿಯಿಂದ ವಜಾ ಮಾಡಬೇಕು. ಇಲ್ಲವಾದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿ ಹಾಗೂ ತಹಶೀಲ್ದಾರ್ ಕಚೇರಿ ಎದುರುಗಡೆ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಹಲೋ.
ಮಾಡ್ಯಾರಂತ್ರಿ ಮೇಡಮ್?
ಏನ್ರಿ?
ಪೂಜೆ ಮಾಡ್ಯಾರಂತ್ರಿ?
ಇಲ್ರಿ, ಫೋಟೋ ಇದ್ದಿಲ್ಲ ಅಂತ ಫೋಟೋ ತರಕ್ ಕಳ್ಸ ಅಂತ ಮಾಡ್ತಾಳಂತ್ರಿ.
ಅಲ್ರಿ, ಟೈಮಿಂಗ್ ನಿಮ್ಗೆ ಎಷ್ಟೊತ್ತಿಗೆ ಹೇಳ್ಯಾರ ಹೇಳ್ರಿ ಪೂಜೆದು?
ನಾನು 7:30ಗೆ ಹೇಳೀನಿ ರೀ.
7:30ಗೆ ಹೇಳಿದ್ರೆ 9 ಗಂಟೆ ಆಗ್ಯದ, ಪೂಜೆ ಆಗಿಲ್ಲ. ಈಗ ನಾವು ಯಾರ ಮೇಲೆ ಆ್ಯಕ್ಷನ್ ತೊಗೋಬೇಕು ಹೇಳ್ರಿ? 12 ಬೇಡ ನನಗೆ.
ವರ್ಕರ್ ಮ್ಯಾಗ ತಗೋರಿ, ನಾವಂತೂ ಮೆಸೇಜ್ ಹಾಕೀವಿ, ನಿಮ್ಗೆ ಹೇಳಂದ್ರೆ ಹೇಳ್ತೀವಿ.
ವರ್ಕರ್ ಮೇಲೆ ಅಲ್ರಿ, ನೀವು ಆದೇಶ ಮಾಡಿರಿಲ್ಲ ಪೂಜೆ ಮಾಡಕ್ಕೆ?
ಆದೇಶ ಹೇಳಿವ್ರಿ ನಾವು, ಮೆಸೇಜ್ ಹಾಕೀನಿ.
ಮತ್ತೆ ಟೀಚರ್ ಇದ್ದು ಪೂಜೆ ಮಾಡಲಿಲ್ಲ ಅಂದ್ರೆ ಅಂಗನವಾಡಿಗೆ ಎದಕ್ಕೆ ಬೇಕು?
ನಾನು ಮೆಸೇಜ್ ಹಾಕೀನಿ ರೀ, ಕಡ್ಡಾಯವಾಗಿ ಎಲ್ಲರೂ ಮಾಡಲೇಬೇಕಂತ ಹಾಕೀನಿ.
ಹಾಂ, ಮೆಸೇಜ್ ಹಾಕಿ ನಿಮ್ಮ ಅಲ್ರಿ, ನೀವು ನಿಮ್ಮ ಟೀಚರಿಗೆ ನಮಗೆ ಪ್ರೆಷರ್ ಅದ, ನಮಗೆ ಫೋನ್ ಬರಕತ್ತಾವ ಅಂತ ಮಾತಾಡ್ರಿ. ಯಾಕೆ ಎದ್ರ ಸಲ ಪೂಜೆ ಮಾಡಿಲ್ಲ?
ಹೇಳೀನಿ ರೀ, ಈಗ ಹೇಳೀನಿ, ಅದೇ ಹೇಳೀನಿ, ಮಾಡಿಲ್ಲ ಅಂತ ಹೇಳೀನಿ ಆಕಿಗೆ, ಸತ್ಯ ಮಾಡಂತ ಹೇಳೀನಿ ರೀ.
ಅಲ್ರಿ, ಟೀಚರ್ ಮೇಡಮರ, ನಾನು ಹೇಳಲ್ಲ, ಫೋಟೋ ಇಲ್ಲ ಅಂದ್ರೆ ಇಷ್ಟು ದಿನ ಫೋಟೋ ಇಲ್ಲಾರ ಅಂಗನವಾಡಿ ನಡ್ಸಕತ್ತೀರಿ ನೀವು?
ಅದೇ ಅಂದಿನಿ ರೀ ನಾನು, ಫೋಟೋ ಇಲ್ಲಾರ್ದೆ ಹೆಂಗೆ ಅಂಗನವಾಡಿ ನಡೆಸ್ತೀವಿ, ಹೋಗಿ ಪೂಜೆ ಮಾಡಿ ಫೋಟೋ ನನಗೆ ಫೋಟೋ ಹಾಕಂತ ಹೇಳೀನಿ ರೀ.
ಹಾಂ, ನಿಮ್ಮ ನನಗೆ 12 ಬೇಡ ಮೇಡಮ್, ನಾ 12 ಬೇಡ್ರಿ. ನಾನಂದ್ರೆ ಫೋಟೋ ತೊಗೊಂಬಂದಿನಿ, ಬಾಗಿಲಿಗೆ ಕೀಲಿ ಹಾಕ್ಯಾರ. ಹಾಂ, 9 ಗಂಟೆಗೆ ಅದು ಪೂಜೆ ಇಲ್ಲ ಬಾಬಾ ಸಾಹೇಬ್ಗ ಅಂತ ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಕತ್ತೀರಿ ನೀವು. ಹಾಂ, ಹಲೋ ಹಲೋ ರೀ, ಹಲೋ
ಹಲೋ.
ಹಲೋ, ಹೆಂಗೆ ಹೇಳ್ರಿ ಮೇಡಮ್ ಅವ್ರು ಮುಂದಲ್ದು ಏನು ಹೇಳ್ರಿ?
ಹೇಳೀನಿ ರೀ, ಮಾಡಕತ್ತಿ ಮಾಡ್ತೀನಿ, ಸತ್ಯ ಹೋಗಿ ಮಾಡ್ತೀನಿ ಅಂತ ಇಷ್ಟೊತ್ತನ ಅದೇ ಹೇಳೀನಿ ರೀ ನಾ.
ಹ್ಞೂ, ನನಗೆ ಗೊತ್ತಿಲ್ಲ ರೀ ಮೇಡಮ್. ನಾ ಅಂದ್ರೆ ಟೈಮಿಂಗ್ ಫೋಟೋ ಗೀಟೋ ಎಲ್ಲ ಹೊಡ್ಕೊಂಬಂದ್ರಿ ಕೀಲಿ ಹಾಕಿದ್ದು. ನಾ ಮುಂದೆ ಏನು ಮಾಡ್ಬೇಕು ಮಾಡ್ತೀವಿ ತಗೋರಿ. ನಿಮ್ಮ ಪೂಜೆ ಮಾಡೋದು ಬಿಡ್ರಿ, ಮಾಡಬೇಡ್ರಿ ನೀವು ಪೂಜೆ. ಇಷ್ಟು ದಿನ ಫೋಟೋ ಅಂಗನವಾಡಿ ಫೋಟೋ ಇಟ್ಟಿಲ್ಲ ಅಂದ್ರೆ ಬಾಬಾ ಸಾಹೇಬ್ಗೆ ಎಷ್ಟು ಅವಮಾನ ಮಾಡಿರ್ಬೋದು ನೀವು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹುಣಸಗಿ ತಾಲೂಕಿನ ಸಂಚಾಲಕರಾದ ನಿಂಗಪ್ಪ ಕಟ್ಟಿಮನಿ ಹಾಗೂ ಮಾಂತೇಶ್ ಎಸ್ ತಮದೊಡ್ಡಿ, ಪರಶುರಾಮ್ ಚಲವಾದಿ, ಸುರೇಶ್ ಆದಿಮನಿ, ಕನ್ನಳ್ಳಿ ಹನುಮಂತರಾಯ ದೊಡ್ಮನಿ. ವರದಿ ಹುಲಿಗೇಶ್ ರಾಜವಾಳ.